ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ AADHAAR MURALI. ಏನು ಇವತ್ತೊಂದು ದಿನ ಪಿ ಎಂ ಕಿಸಾನ್ಗೆ ಸಂಬಂಧಪಟ್ಟ ವಿಡಿಯೋ. ಏನು ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಎರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ನೇರವಾಗಿ ನಮ್ಮ ರೈತರ ಅಕೌಂಟ್ಗೆ ಜಮಾ ಆಗಿದೆ. ಅದನ್ನು ತಮ್ಮ ಹತ್ತಿರದ ಬ್ಯಾಂಕಿಗೆ ಹೋಗಿ ಹಣವನ್ನು ಡ್ರಾ ಮಾಡಬಹುದು ಅಥವಾ C S P customer service point ಅಲ್ಲಿಯೂ ಸಹ ಹೋಗಿ ತಮ್ಮ ಕೊಟ್ಟ ಹಣವನ್ನು ಡ್ರಾ ಮಾಡಬಹುದು. ಇದಕ್ಕೆ ಹೊಸದಾಗಿ ಅರ್ಜಿ ಆಗಬೇಕು, ಎಲ್ಲಾಗಬೇಕು, ಏನು ಎತ್ತ ಅಂದರೆ ತಮ್ಮ ಹತ್ತಿರದ C S C centre, common service centre, ಗ್ರಾಹಕರ ಸೇವಾ ಕೇಂದ್ರ ಅಂತ ಏನಂತ ಕರಿತೀವಿ ನಾವು, ಅಲ್ಲಿ ಸಹ ಖುದ್ದಾಗಿ ಭೇಟಿ ನೀಡಿ ಅರ್ಜಿನ ಹಾಕಬಹುದು. ಅಥವಾ ಅಲ್ಲಿ ಹೋಗಕ್ಕಾಗಲ್ಲ, ನಮಗೆ ಅಲ್ಲಿ ಸೆಂಟರ್ ಇಲ್ಲ ಅಂದರೆ ಅಗ್ರಿಕಲ್ಚರ್ ಆಫೀಸರ್ ಪ್ರತಿಯೊಂದು ಹೋಬಳಿಗೂ ಇರುತ್ತೆ, ಇಲ್ಲಾಂದರೆ ತಾಲೂಕು ಆಫೀಸ್ ತಾಲೂಕು ಲೆವೆಲಲ್ಲೂ ಇರುತ್ತೆ, ಅಲ್ಲಿಗೆ ಹೋಗಿ ತಮ್ಮ ಅರ್ಜಿಯನ್ನು ಹಾಕಬಹುದು. ಈ ಸೌಲಭ್ಯವನ್ನು ಎಲ್ಲರೂ ಪಡೆದುಕೊಳ್ಳಿ. ಯಾಕೆಂದ್ರೆ ಕೇಂದ್ರ ಸರ್ಕಾರದಿಂದ ರೈತರು ಯಾರ್ಯಾರು ರೈತರಾಗಿರ್ತಾರೆ, ಯಾರ ಹೆಸರಲ್ಲಿ ಜಮೀನು ಇರುತ್ತೆ ಅಂಥವ್ರಿಗೆ ತಮ್ಮ ಕೇಂದ್ರ ಸರ್ಕಾರದಿಂದ ಈ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಒಂದು like and share and comment ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.